ಉಪ ಲೋಕಾಯುಕ್ತರಾದ ಕೆಎನ್ ಪಣೀಂದ್ರ ಅವರು ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಸಾರ್ವಜನಿಕ ಅಹವಾಲು, ಕುಂದುಕೊರತೆ ಮತ್ತು ದೂರು ವಿಚಾರಣೆ ಕೈಗೊಂಡರು. ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕರಿಂದ ಸ್ವೀಕೃತವಾದ ಅರ್ಜಿಗಳ ಬಗ್ಗೆ ಉಪ ಲೋಕಾಯುಕ್ತರು ಆಯಾ ಇಲಾಖೆಯ ಅಧಿಕಾರಿಗಳನ್ನು ಕರೆದು ದೂರುಗಳ ಬಗ್ಗೆ ವಿಚಾರಣೆ ನಡೆಸಿದರು.
ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಪ್ರಾಬ್ಲಮ್ಗಳಿದು, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪ್ರಾಬ್ಲಮ್ಗಳು. ಯಾಕೆಂದರೆ ನಾನು ಸುಮಾರು ಇಪ್ಪತ್ತೈದು ಜಿಲ್ಲೆಯಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಇವತ್ತಿನ ದಿವಸ ಬರ್ತಾ ಇದ್ದೀನಿ. ಎಲ್ಲ ಕಡೆ ಇರ್ತಕ್ಕಂಥ ಈ ಸಾಮಾಜಿಕ ಸಮಸ್ಯೆಗಳಿವು, ಅದನ್ನು ಸರಿಯಾದ ಸಮಯೋಚಿತವಾದ ರೀತಿಯಲ್ಲಿ ನಾವು ಕ್ರಮವಹಿಸಿ ಮಾಡದೆ ಮಾಡದೇ ಇದ್ದರೆ ಆ ಸಮಸ್ಯೆ ಇನ್ನೂ ಹೆಚ್ಚಾಗಿ ಉಲ್ಬಣ ಆಗ್ತಾ ಹೋಗುತ್ತೆ. ಇವತ್ತು ಒಂದು ಸಾರ್ವಜನಿಕ ಸಮಸ್ಯೆಗೋಸ್ಕರವಾಗಿ ನಾವು ಆ ಡಂಪಿಂಗ್ ಯಾರ್ಡ್, ಕಸದ ವಿಲೇವಾರಿ ಮಾಡ್ತಿರ್ತಕ್ಕಂಥ ಜಾಗಕ್ಕೆ ಹೋಗಿದ್ದೆ. ಬೆಳಗ್ಗೆ ಎದ್ದೇಟಿಗೆ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ಹೋಗಿ ನೋಡಿದ್ರೆ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ಬಿಡ್ತು, ಸ್ವಲ್ಪ ಭಯನೂ ಆಯಿತು. ಯಾಕಪ್ಪ ಅಂತಂದರೆ ಅಲ್ಲಿ ಶೇಖರಣೆ ಆಗಿರ್ತಕ್ಕಂಥ ಕಸ ಅದರ ಇನ್ನು ವಿಲೇವಾರಿ ಸರಿಯಾದ ರೀತಿಯಲ್ಲಿ ಆಗದೇ ಇರೋದ್ರಿಂದ ಇಡೀ ಗುಡ್ಡದಲ್ಲಿ ಅದು ಪ್ರಸರಣ ಆಗೋಗ್ಬಿಟ್ಟಿದೆ. ಅದರಿಂದ ಬರ್ತಕ್ಕಂಥ ಕಸದ ನೀರು ಕೆಳಗಡೆಗೆ ಬಂದು ಊರುಗಳಿಗೆ ಹೋಗ್ತಕ್ಕ ಹೋಗ್ತಕ್ಕಂಥ ಒಂದು ಸನ್ನಿವೇಶ ಇದೆ. ಇದನ್ನೆಲ್ಲನೂ ಸರಿಪಡಿಸಬೇಕಾದಂಥ ಕರ್ತವ್ಯ ನಮ್ಮ ಮೇಲಿದೆ ಇವತ್ತಿನ ದಿವಸ. ಅವರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲರೂ ಕೂಡ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತಗೋಬೇಕು, ಇಲ್ಲದೇ ನಾನು ನಿಮ್ಮ ಮೇಲೆ ಆ್ಯಕ್ಷನ್ ತಗೋತೀನಿ ಅಂತಕ್ಕಂಥ ಕಿವಿ ಮಾತನ್ನು ಅವ್ರಿಗೆ ಹೇಳಿ ಒಂದು ಕೇಸನ್ನು ಕೂಡ ಆ ಬಗ್ಗೆ ನಾನೀಗಾಗಲೇ ಅದನ್ನು ನೋಂದಾಯಿಸಿಕೊಂಡು ಅದನ್ನು ಮುಂದಿನ ದಿನಗಳಲ್ಲಿ ಮಾನಿಟರ್ ಮಾಡಿ ಸರಿಪಡಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇದು ನಾವು ಪರಿಶೀಲನೆ ಮಾಡಿದಾಗ ಪ್ರತಿಯೊಂದು ಸಣ್ಣ ಸಣ್ಣ ಸಮಸ್ಯೆಗಳನ್ನು ಹಿಡಿದು ಅಗಾಧವಾದಂಥ ಪರಿಹಾರ ಮಾಡೋದಕ್ಕೆ ಸಾಧ್ಯತೆಯೇ ಆಗದಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸ್ಕೊಂಡ್ಬಿಡ್ತೀವಿ ನಾವು. ಅದಾಗಬಾರ್ದು ಅಂತಂದರೆ ಆ ಏನು ನಡೀತಾ ಇದೆ ಅದು ಸಣ್ಣದ್ರಲ್ಲೇ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಈಗ ನೋಡಿ, ಆ ಉದಾಹರಣೆ ನಾನು ಹೇಳಿದೆ, ಆ ವಿಧವೆಗೆ ಸರಿಯಾದ ರೀತಿಯಲ್ಲಿ ಸಮಯೋಚಿತವಾಗಿ ಒಂದು ಮಾಸಾಶನ ಕೊಡದೇ ಇದ್ದರೆ ಏನಾಗ್ಬೋದು ಪರಿಸ್ಥಿತಿ? ಇವತ್ತು ಯಾವತ್ತು ಮ್ಯುಟೇಷನ್ ಚೇಂಜ್ ಆಗಿದೆ ಅದನ್ನು ತಪ್ಪು ಮಾಡಿದರೆ, ಕರ್ತವ್ಯ ಲೋಪ ಮಾಡಿದರೆ ಇವತ್ತು ಪರಿಹಾರ ಮಾಡಿಕೊಡಿ ಅಂತ ಕೇಳೋದು. ಸಮಸ್ಯೆ ಉದ್ಭವ ಆಗಿದೆ, ನನಗೆ ಗೊತ್ತಿದೆ, ಆರು ತಿಂಗಳಾದರೂ ಕೂಡ ಅದ್ರ ಬಗ್ಗೆ ಯಾವುದೇ ಕ್ರಮ ನನ್ನ ನಾಲೆಡ್ಜಿಗೆ ಬಂದ ತಕ್ಷಣ ಏನು ಕ್ರಮ ತಗೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ಏನೂ ಅವ್ರ ಗಮನ ಇರೋದಿಲ್ಲ. ಸೊ ಆದ್ದರಿಂದ ಸಮಸ್ಯೆಗಳು ಎಲ್ಲಿ ಉದ್ಭವಿಸುತ್ತೆ ಅಲ್ಲಿ ಕನಿಷ್ಠ ಆರು ತಿಂಗಳ ಒಳಗಾಗಿ ನಮಗೆ ದೂರು ಸಲ್ಲಿಸಬೇಕು. ಇಲ್ಲ ಆರು ತಿಂಗಳೊಳಗಾಗಿ ಸಲ್ಲಿಸದೇ ಇದ್ದರೂ ಕೂಡ ಯಾಕೆ ಆರು ತಿಂಗಳೊಳಗೆ ಸಲ್ಲಿಸೋದಕ್ಕೆ ಸಾಧ್ಯತೆ ಆಗಲಿಲ್ಲ ಅಂತನ್ನೋದಕ್ಕೆ ಒಂದು ವಿವರಣೆಯನ್ನಾದ್ರೂ ಕೊಡಬೇಕು, ಅದು ಕೊಟ್ಟಿರೋದಿಲ್ಲ. ಅಂಥ ಅರ್ಜಿಗಳನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ಅರ್ಜಿನ ತಿರಸ್ಕಾರ ಮಾಡಿ, ಇದು ಕಾಲಾತೀತವಾಗಿರೋದ್ರಿಂದ, ಟೈಮ್ ಬಾರ್ ಆಗಿರೋದ್ರಿಂದ ಇದನ್ನು ಸಮಸ್ಯೆ ತೀರ್ಮಾನ ಮಾಡೋದಕ್ಕೆ ಲೋಕಾಯುಕ್ತ ಸಂಸ್ಥೆ ಕಲಂ ಎಂಟರ ಕೆಳಗೆ ಅಧಿಕಾರ ವ್ಯಾಪ್ತಿ ಇಲ್ಲ ಅಂತ ವಾಪಸ್ ಕೊಡ್ತಾರೆ. ಇನ್ನು ಆರೋಪ ಮಾಡ್ತೀರಾ, ಸರ್ಕಾರಿ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತೀರಾ. ಆರೋಪ ಯಾವುದಕ್ಕೆ ಮಾಡಬೇಕಪ್ಪ ಅಂತಂದರೆ ಘಟನೆ ನಡೆದ ಐದು ವರ್ಷಗಳ ಒಳಗಾಗಿ ಆರೋಪ ಮಾಡಿರ್ಬೇಕು. ಈಗ ಮಾಡ್ತಾರೆ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಕಳೆದ ಮೇಲೆ ಅವತ್ತಿನ ದಿವಸ ಯಾರೋ ಇದ್ದವ್ರ ಮೇಲೆ ಅವರು ತಪ್ಪು ಮಾಡಿದ್ದಾರೆ, ಇವತ್ತು ಪರಿಹಾರ ಮಾಡಿಕೊಡಿ. ಸೊ ಐದು ವರ್ಷಕ್ಕೆ ಮೀರಿದಂಥ ಘಟನೆಯಾಗಿ ಐದು ವರ್ಷಕ್ಕೆ ಮೀರಿದಂಥ ಅಧಿಕಾರಿಗಳ ಮೇಲೆ ಆರೋಪವನ್ನು ಹೊರಿಸಿದ್ರು ಕೂಡ ಕಲಂ ಎಂಟು ಏನು ಕರ್ನಾಟಕ ಲೋಕಾಯುಕ್ತ ಕಾಯ್ದೆ ಹೇಳುತ್ತೆ, ಅದರೊಳಗೆ ಅಂಥ ಒಂದು ಪ್ರಕರಣಗಳನ್ನು ಕೂಡ ತಗೊಳ್ಳೋದಕ್ಕೆ ಬರೋದಿಲ್ಲ.
ದೂರು ಅರ್ಜಿ ನೋಂದಾಯಿಸಿದ ಅರ್ಜಿದಾರರ ಹೆಸರು ಮತ್ತು ದೂರಿಗೆ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಇಲಾಖೆ ಮತ್ತು ಹೆಸರನ್ನ ಮೈಕ್ನಲ್ಲಿ ಕೂಗಿ ಅವರಿಗೆ ವೇದಿಕೆಗೆ ಕರೆದು ವಿಚಾರಣೆ ಪ್ರಕ್ರಿಯೆ ನಡೆಸಲಾಯಿತು.
ಅರಣ್ಯ ಇಲಾಖೆಯವರಿಗೆ ಆ ಪಾಣಿಯನ್ನ ಅವರಿಗೆ ಪೋರ್ ಮಾಡ್ಕೊಡ್ದಲೇ ಇರೋದ್ರಿಂದ ಅವ್ರು ಅವ್ರ ಜಾಗನೆಲ್ಲ ನಮ್ದು ಅಂತ ಹೇಳ್ತಾ ಇದ್ದಾರೆ ಸರ್.
ಅದೇ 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 ಅಪ್ಪ ಅದೇ ಮ್ಯಾಟ್ರೇ ಪೆಂಡಿಂಗ್ ಇರೋದು ಸುಪ್ರೀಂ ಕೋರ್ಟಲ್ಲಿ.
ಇದು ಸರ್ ಅಧಿಕಾರಿಗಳು
ಅದೇ ಅದೇ ವಿಷಯದ ಬಗ್ಗೆನೇ ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್.
ಇದು ಯಾವತ್ತೂ ಮಾಡಬೇಕಾಗಿತ್ತು ಸರ್ ಕಂದಾಯ ಇಲಾಖೆಯವರು.
ತಪ್ಪು ಮಾಡಿದಾರಪ್ಪ, ಸುಪ್ರೀಂ ಕೋರ್ಟ್ನಲ್ಲಿರುವಾಗ ನಾನು ಕ್ರಮ ತಗೊಳಕ್ಕಾಗಲ್ಲ. ಸುಪ್ರೀಂ ಕೋರ್ಟಲ್ಲಿ ಇದೇ ವಿಚಾರದ ಪೆಂಡಿಂಗ್ ಇದೆ.
ಈಗ ಇವ್ರು ತಪ್ಪು ಮಾಡಿರೋದ್ರಿಂದ ನಮಗಳಿಗೆ ಯಾರಿಗೂ ಅಂದ್ರೆ ಹೆಚ್ಚು ಕಮ್ಮಿ ನಲವತ್ತು ನಲವತ್ತೈದು ವರ್ಷಗಳಿಂದನೂ ನಮಗೆ ಹಕ್ಕುಗಳು ಸಿಗ್ತಾ ಇದೆ ಸರ್.
ಕರೆಕ್ಟ್ ಕರೆಕ್ಟ್ ನಾನೇ ಹೇಳಿದ್ನಲ್ಲ, ತೊಂದರೆ ಆಗಿದೆ ಅಂತ ಹೇಳಿದ್ನಲ್ಲ. ಅವ್ರು ಅವಾಗ ಬದಲಾವಣೆ ಮಾಡ್ಕೊಂಡಿರ ಏನು ಮಾಡಿದ್ರು, ಗ್ರ್ಯಾಂಟ್ ಮಾಡಿಬಿಟ್ರು, ಹಕ್ಕುಪತ್ರಗಳು ಕೊಟ್ಬಿಟ್ರು, ಸಾಗುವಳಿ ಚೀಟಿಗಳು ಕೊಟ್ಬಿಟ್ರು, ನೀವಲ್ಲೇಗ ಮನೆಗಳು ಕಟ್ಕೊಂಡ್ರಿ, ಉಳುಮೆ ಮಾಡಿದ್ರಿ, ಎಲ್ಲ ಎಲ್ಲ ಆಗಿದೆ, ಯಾವುದೂ ಇಲ್ಲ ಅಂತ ಹೇಳಲ್ಲ ನಾನು, ಎಲ್ಲ ಆಗಿದೆ. ಅವಾಗ ಆಗಿರ್ತಕ್ಕಂಥ ತೊಂದರೆ ಯಾವಾಗ ಆ ಇದ್ರ ನೋಟಿಫಿಕೇಶನ್ ಆದ ನಂತರವಾಗಿ ಕೆಲವು ಆಗಿರ್ತಕ್ಕಂಥ ತೊಂದರೆಗಳು. ಇದು ಏನಾಗಿದೆ ಅಂತಂದರೆ, ನಾವು ಇದ್ರ ಬಗ್ಗೆ ನಮ್ಮದು ಒಂದು ಸುಮೋಟೋ ಪ್ರಕರಣ ಇದೆ, ನಿಮ್ಮ ಪ್ರಕರಣನೇ ತಗೋಬೇಕು ಅಂತೇನಿಲ್ಲ. ಇದಕ್ಕೆ ನಾವು ಫಾರೆಸ್ಟ್ ಅಫಿಷಿಯಲ್ಸ್ನ ಮತ್ತು ರೆವಿನ್ಯೂ ಅಫಿಷಿಯಲ್ಸ್ನ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಾಯಿಂಟ್ ಸರ್ವೆ ಮಾಡಬೇಕು. ಜಾಯಿಂಟ್ ಸರ್ವೆ ಮಾಡಿ ಯಾರ್ಯಾರು ಎಷ್ಟೆಷ್ಟು ಸುವರ್ಣದಲ್ಲಿದ್ದಾರೆ ಅಂತಕ್ಕಂಥದ್ದನ್ನು ಲೊಕೇಟ್ ಮಾಡಿ, ಅವರು ಎಷ್ಟು ಅಳತೆಯಲ್ಲಿ ಅಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ ಅಥವಾ ಮನೆ ಕಟ್ಕೊಂಡಿದ್ದಾರೆ, ಅದರ ವರದಿಯನ್ನು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಬೇಕು. ಸೊ ಒನ್ ಟೈಮ್ ನೀವು ಹೇಳೋದು ಖಾತೆ ಮಾಡಿರೋದು ಅಕ್ರಮ ಅಂತ. ಆ ಅಕ್ರಮ ಸಕ್ರಮನ ಅಂತ ನಾನು ತೀರ್ಮಾನ ಮಾಡೋಕ್ಕೆ ಅಧಿಕಾರ ಇಲ್ಲ. ಇದಕ್ಕೆ ಯಾರು ತಹಸೀಲ್ದಾರ್ ಮಾಡಿರೋದಾ? ಅಸಿಸ್ಟೆಂಟ್ ಕಮಿಷನರ್ ಮುಂದೆ ಅಪೀಲ್ ಹಾಕಬೇಕು. ಕಂದ ಈಗ ಹೇಳಿದೆ ನಾನು, ಅದರ ಹಿಂಬರದ ಮೇಲೆ ಅಪೀಲ್ ಹಾಕಬೇಕು. ಅಪೀಲ್ನಲ್ಲೇ ತೀರ್ಮಾನ ಮಾಡಬೇಕು ಈ ಆರ್ಡರ್ ಸರಿನಾ ತಪ್ಪಾ ಅಂತ. ನಾನು ಮಾಡಿದ್ದಲ್ಲ, ಅಸಿಸ್ಟೆಂಟ್ ಕಮಿಷನರು ಮಾಡಲಿಲ್ಲ ಅಂದರೆ ಓನ್ ಇದು ಸಿವಿಲ್ ಕೋರ್ಟ್ ಥರ ಮಾಡೋಕ್ಕಾಗಲ್ಲ ನಾವು. ಅದು ನಾನು ಆಗಲೇ ಹೇಳಿದೆ, ಕಂದಾಯ ಅಧಿನಿಯಮದಲ್ಲಿ ಇದರ ಸರಿ ತಪ್ಪುಗಳನ್ನು ತೀರ್ಮಾನ ಮಾಡೋದಕ್ಕೆ ಅಸಿಸ್ಟೆಂಟ್ ಕಮಿಷನರ್ ಕೋರ್ಟಿಗೆ ಅಧಿಕಾರ ಕೊಟ್ಟಿದ್ದಾರೆ. ಅದನ್ನು ನಾನು ಮಾಡೋದು ಹೆಂಗೆ? ನೀನು ಮಾಡಬೇಡ, ನಾನು ಮಾಡ್ತೀನಿ ಕೊಡು ಅಂತ ಅಸಿಸ್ಟೆಂಟ್ ಕಮಿಷನರ್ ತಗೊಳಕ್ಕಾಗಲ್ಲ. ಹಾಂ, ಅಪೀಲ್ ಪ್ರಾವಿಷನ್ ಇದೆ, ಅಲ್ಲಿಗೆ ಹಾಕ್ಕೊಂಡು ಅಲ್ಲಿ ತೀರ್ಮಾನ ಮಾಡ್ಕೊಳ್ಳಿ. ಇಲ್ಲ ಅಪೀಲ್ ಹಾಕಿದರೆ ತೀರ್ಮಾನ ಆಗದೇ ಇದ್ದರೆ ಬೇಕಾದ್ರೆ ಇಷ್ಟು ದಿನದಿಂದ ಪೆಂಡಿಂಗ್ ಇದೆ, ಅವ್ರು ಬೇಗ ತೀರ್ಮಾನ ಮಾಡೋದಕ್ಕೆ ಹೇಳಿ ಅಂತ ನಮ್ಗೆ ಅರ್ಜಿ ಕೊಡಿ. ಹಾಂ, ಅದು ಕರೆಕ್ಟು. ಇದನ್ನು ಎ ಸಿ ಮುಂದೆನೇ ಇದನ್ನು ಎ ಸಿ ಮುಂದೆನೇ ಹೇಳಿ ನಿಮ್ಮ ಲಾಯರ್ಗೆ ಹೇಳಬೇಕು. ನೀವುಗಳೇನು ಮಾಡ್ತೀರಿ ಗೊತ್ತಾ? ನೀವು ಬರೀ ಅಪೀಲ್ ಹಾಕ್ತೀರಾ, ಆ ಯಾತಕ್ಕೋಸ್ಕರ ಅದು ಆದೇಶ ತಪ್ಪಿದೆ ಅಂತ ಅಷ್ಟೇ ಮಾತ್ರ ಹೇಳ್ತೀರಾ. ಎಷ್ಟು ದಿನ ದಿನ ನಿಧಾನ ಆಗಿದೆ, ಅದರಿಂದ ನಿಮ್ಗೇನು ತೊಂದರೆ ಆಗಿದೆ ಅಂತ ಅಲ್ಲಿ ಹೇಳೋದೇ ಇಲ್ಲ ನಿಮ್ಮ ಲಾಯರ್. ಇವಾಗ ಇದು ರೆಫರ್ ಮಾಡ್ತೀನಿ. ಇದು ರೆಫರ್ ಮಾಡಿದ್ರು ಕೂಡ ಅವರು ಮಾಡದೇ ಇದ್ದರೆ ಇನ್ನೊಂದು ಟೈಪ್ ಮಾಡಿಸ್ಕೊಂಡು ಕ್ಲೀನಾಗಿ ಬೆಂಗಳೂರಿಗೆ ಉಪಲೋಕಾಯುಕ್ತರು ಅಂತ ಬೇಡ, ಲೋಕಾಯುಕ್ತರಿಗೆ ಅಂತ ಮಾಡಿ ಅಲ್ಲಿಗೆ ಪೋಸ್ಟಲ್ಲಾದ್ರು ಕಳಿಸಿ, ಇಲ್ಲಾಂದರೆ ಬೆಂಗಳೂರಿಗೆ ಬಂದಾಗ ಲೋಕಾಯುಕ್ತರನ್ನು ಕಂಡು ಅವ್ರು ಪರ್ಸ್ನಲ್ ಆಗಾರು ದೂರು ಕೊಡಿ. ಈಗ ರೆಫರ್ ಮಾಡಿ ನಾನು ಅವ್ರಿಗೆ ಕ್ರಮ ತಗೊಳ್ಳೋದಕ್ಕೆ ಹೇಳಿದ್ದೀನಿ. Refer to C U.
ಗೌರವಾನ್ವಿತ ನ್ಯಾಯಾಧೀಶರು ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಹನುಮಂತಪ್ಪ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಹಾಗೂ ಇತರರ ಸಮಕ್ಷಮದಲ್ಲಿ ಉಪ ಲೋಕಾಯುಕ್ತರು ಸಂಜೆಯವರೆಗೆ ವಿಚಾರಣೆ ನಡೆಸಿ ಬಾಕಿ ಅರ್ಜಿಗಳ ವಿಚಾರಣೆ ಪ್ರಕ್ರಿಯೆಯನ್ನ ಮುಂದುವರೆಸಿದರು.